ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ದೃಷ್ಟಿ ಶರುವಿನ ನಡುವೆ ಚುಟಾಪಟಿ ಶುರುವಾಯಿತು ಕಣ್ರಿ. ಹಾಗಿದ್ರೆ ಇಬ್ಬರ ನಡುವಿನ ಯುದ್ಧ ಶುರುವಾಯಿತು ಅಂದರೆ ಯುದ್ಧಕ್ಕೆ ನಿಜವಾಗ್ಲೂ ಕೂಡ ದೃಷ್ಟಿ ರೆಡಿಯಾಗಿ ಶರು ಮುಂದೆ ನಿಂತದ್ದಾಗದ. ಹಾಗಿದ್ರೆ ಶರು ದೃಷ್ಟಿಯ ಮಾತಿಗೆ ಹಾಗೆ ಬೆಂಡೆದ್ದು ಬೆವರಿಳಿಸ್ತಿದ್ದಾರೆ. ಹಾಗೆದ್ದು ಬೆಂಡೆದ್ದು ಬೆವರಿಳಿಸಿದರೆ ದೃಷ್ಟಿ ಅಂಥದ್ದು ಏನಾಯಿತು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ನಿಜವಾಗ್ಲೂ ಕೂಡ ದೃಷ್ಟಿಯನ್ನು ಮನೆ ಇಲ್ಲಿ ದೃಷ್ಟಿ ದತ್ತನ ಮನೆಗೆ ಎಂಟ್ರಿ ಕೊಡ್ತಾ ಇದ್ರೆ ಇತ್ತ ಕಡೆ ನಿಜವಾಗ್ಲೂ ಕೂಡ ದತ್ತ ಎದುರಾಗೋದೇ ಇಲ್ಲ. ಆದರೆ ಇಲ್ಲಿ ದೃಷ್ಟಿ ಕನಸನ್ನ ಕಾಣ್ತಾಳೆ. ಜೊತೆಗೆ ಇಲ್ಲಿ ತನ್ನ ದತ್ತ ನಿಜವಾಗ್ಲೂ ಕೂಡ ತನ್ನ ಗಂಡ ತನಗೆ ನೋಡೋಕೆ ಬರಲಿಲ್ಲ ಅನ್ನೋ ನೋವಲ್ಲೇ ಆಕೆ ತನ್ನ ಮನೆಗೆ ಹೋಗ್ತಾಳೆ. ಅವಳ ಮನೆಗೆ ಹೋಗ್ತಿದ್ದಾಗೆ ಅಲ್ಲಿ ನಿಜವಾಗ್ಲೂ ಚೆನ್ನಮ್ಮ ಮತ್ತು ಅವರ ಅಪ್ಪ ಇಬ್ಬರು ಕೂಡ ಅವಳನ್ನ ತುಂಬಾನೇ ಆದರದಿಂದ ಸ್ವಾಗತಿಸ್ತಿದ್ರೆ ಈ ಕಡೆ ದತ್ತಾಬಾಯಿಗೆ ಚಿಂತೆ ಆಗ್ಬಿಡುತ್ತೆ ದೃಷ್ಟಿಗೆ. ತನ್ನ ನಾ ಕರೀಲಿಲ್ಲ, ತನ್ನನ್ನು ನೋಡೋಕೆ ಬರಲಿಲ್ಲ ದತ್ತಾಬಾಯಿ ಅಂತ ಹೇಳಿ ನಿಜವಾಗ್ಲೂ ಕೂಡ ಆ ಒಂದು ಸತ್ಯವನ್ನ ಹೇಳಲಿಕ್ಕೆ ಆಗ್ತಿಲ್ಲ ಚೆನ್ನಮ್ಮ ಅವ್ರಿಗಾಗ್ಲಿ ಯಾರಿಗಾಗ್ಲಿ. ಯಾಕಂದ್ರೆ ದತ್ತು ಬಜರಂಗಿಗೆ ಹೇಳಿದ್ರು, ಯಾವುದೇ ಕಾರಣಕ್ಕೂ ಕೂಡ ನಾನು ಅವಳಿಗೆ ರಕ್ತ ಕೊಟ್ಟೆ ಅಂತಾಗ್ಲಿ, ನಾನು ಅವಳನ್ನ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿಸ್ದೆ ಅಂತಾಗ್ಲಿ, ನಾನು ಅವಳ ಪ್ರಾಣನ ಉಳಿಸ್ದೆ ಅಂತಾಗ್ಲಿ ಅವಳಿಗೆ ಗೊತ್ತಾಗ್ಕೂಡ್ದು ಅಂತ ಹೇಳಿದ್ರು. ನಿಜವಾಗ್ಲೂ ಕೂಡ ಈ ಒಂದು ಮಾತಿನಿಂದಾಗಿ ಇವತ್ತು ಎಲ್ಲರೂ ಕೂಡ ಮೌನವನ್ನ ವಹಿಸ್ಬೇಕಾಗಿದೆ. ದೃಷ್ಟಿ ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಸಿಗ್ತಾನೆ ಇಲ್ಲ. ನಿಜವಾಗ್ಲೂ ಅಷ್ಟು ದ್ವೇಷನ ನನ್ನ ಮೇಲೆ ಅಂತ ನಿಜವಾಗ್ಲೂ ಅವಳಿಗೆ ನೋವಾಗ್ತದ. ತನ್ನ ಗಂಡನ ಪ್ರಾಣವನ್ನ ಉಳಿಸ್ದೆ, ಆದ್ರೂ ಕೂಡ ತನ್ನ ಗಂಡಂಗೆ ನನ್ನ ನೋಡ್ಬೇಕು ಅನ್ಸ್ಲಿಲ್ವಲ್ಲ, ಹಾಸ್ಪಿಟಲ್ಗೂ ಬರಲಿಲ್ಲ, ಅಟ್ಲೀಸ್ಟ್ ಮನೆಗಾದ್ರೂ ಬರ್ತಾರೆ ಅನ್ಕೊಂಡ್ರೆ ಇಲ್ಲೂ ಇಲ್ವಲ್ಲ, ಏನಮ್ಮ ಇದು ಅಂತ ಹೇಳಿ ದೃಷ್ಟಿ ಅಮ್ಮನ್ನ ಕೇಳ್ತಿದ್ರೆ ಅಮ್ಮ ಮೌನವನ್ನ ಬಿಟ್ಟು ಬೇರೊಂದು ಕೂಡ ಉತ್ತರ ಕೊಡ್ತಿಲ್ಲ. ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿಯನ್ನ ಆರತಿ ತೆಗೆದು ಬಾ ಮಗಳೇ ಎಲ್ಲ ಸರಿ ಹೋಗುತ್ತೆ ಅಂತ ಒಳಗಡೆ ಕರ್ಕೋತಾರೆ. ಕೂತ್ರು ನಿಂತರು ದೃಷ್ಟಿಗೆ ಬರೀ ದತ್ತಾಬಾಯಿದೆ ಯೋಚನೆ ಆಗ್ಬಿಟ್ಟಿದೆ. ಜೊತೆಗೆ ದತ್ತಾಬಾಯಿ ಪ್ರಾಣಕ್ಕೆ ಸಂಚಕಾರ ತಂದದ್ದು ಯಾರು ಅಂತ ಅವಳಿಗೆ ತುಂಬಾನೇ ಚೆನ್ನಾಗಿ ಗೊತ್ತು, ಅದು ಶರು ಅಂತ. ಅದಕ್ಕೆ ಪ್ರೀ ಪ್ಲಾನ್ ಮಾಡಿಸಿ ಮನೆಯಿಂದ ಎಲ್ಲರೂ ಹೋಗಿರ್ಬೋದೇನೋ ಅಂತ ಕೂಡ ಇಲ್ಲಿ ದೃಷ್ಟಿಗೆ ಅನುಮಾನ ಬರುತ್ತೆ. ನಾನು ಸರಿಯಾದ ಟೈಮ್ಗೆ ಹೋಗದೆ ಇದ್ದಿದ್ರೆ ಖಂಡಿತವಾಗ್ಲೂ ದತ್ತನ ಮೇಲೆ ಅಟ್ಯಾಕ್ ಆಗ್ತಿತ್ತು ಅನ್ನೋದು ಅವಳಿಗೆ ತುಂಬ ಚೆನ್ನಾಗಿ ಅರಿವಾಗಿದೆ. ಅದೇ ಕಾರಣಕ್ಕೆ ಅವಳು ಮಲಗಿ ರೆಸ್ಟ್ ತಗೊಳ್ಳೋಕ್ಕೂ ಕೂಡ ರೆಡಿ ಇಲ್ಲ ದೃಷ್ಟಿ. ತನ್ನ ಮನೆಗೆ ಹೋಗ್ತೀನಿ ಅಂತ ಪಟ್ಟಿಡ್ದು ಕೂತಿದ್ರೆ ಏನು ಮಗಳ, ಇನ್ನೂ ಕೂಡ ಗಾಯ ಮಾಸ್ಬೇಕು, ನೀನು ಸುಮ್ಮನೆ ಇಲ್ಲೇ ಇರು, ಎಲ್ಲೂ ಕೂಡ ಹೋಗಬೇಡ ಅಂತ ಅಮ್ಮ ಚ ಚೆನ್ನಮ್ಮ ಹೇಳ್ತಿದ್ರೆ, ಇಲ್ಲ ಅಮ್ಮ ನಾನು ಹೋಗಲೇಬೇಕು, ಅವ್ರದ್ದು ಊಟದ ಕತೆ ಏನಾಗಿದೆಯೋ ಎಂತವ್ರು ಸರಿಯಾಗಿ ಊಟ ಮಾಡ್ತಿದ್ದಾರೋ ಇಲ್ವೋ, ಇಲ್ಲ ನಾನು ಹೋಗಲೇಬೇಕಾಗಿದೆ ಅಲ್ಲಿಗೆ, ಜೊತೆಗೆ ಅವ್ರ ಮೇಲೆ ಅಟ್ಯಾಕ್ ಬೇರೆ ಆಗಿತ್ತು ಅಂದಾಗ ಏನು ಮಗಳೇ ಎಲ್ಲ ಸರಿ ಹೋಗುತ್ತೆ, ನೀನು ಅವ್ರ ಜೀವನ ಕಾಪಾಡಿದ್ಯಾ, ಈಗ ಎಲ್ಲ ಸರಿ ಹೋಗಿದೆ ಅಲ್ವಾ, ಅವ್ರು ಎಲ್ಲ ಕೂಡ ನೋಡ್ಕೋತಾರೆ, ನೀನು ರೆಸ್ಟ್ ತೊಗೋಬೇಕು, ಇನ್ನೂ ಗಾಯನೇ ಮಾಸಿಲ್ಲ, ನಿನ್ನೆ ತಾನೇ ಆಪ್ರೇಷನ್ ಆಗಿದೆ, ಆಲ್ರೆಡಿ ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ ಅಂತ ಹೇಳಿ ಕೂರಿಸ್ತಾರೆ. ಊಟ ಮಾಡು, ಗಂಜಿ ಕುಡಿ ಅಂತ ಹೇಳಿ ಫೋರ್ಸ್ಫುಲಿ ತಿನ್ನಿಸ್ತಿದ್ದಾರೆ. ಅತ್ತ ಕಡೆ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ದೃಷ್ಟಿನ ನಂಬಬೇಕು ಬೇಡವೋ, ದೃಷ್ಟಿನ ಪ್ರೀತಿಸ್ಬೇಕು ದ್ವೇಷಿಸ್ಬೇಕು, ಎಲ್ಲ ಒಂದು ಕನ್ಫ್ಯೂಷನ್ಸ್ನ ಗೊಂದಲದ ಒಳಗೆ ಸಿಕ್ಕಿ ಹಾಕಿಕೊಂಡಿದ್ದಾರೆ ಇಲ್ಲೇ ದತ್ತಾಬಾಯಿ. ಹಾಗಾಗಿ ಮೌನವನ್ನ ವಹಿಸ್ಬೇಕಾಗಿದೆ. ಜೊತೆಗೆ ಡ್ರಿಂಕ್ಸ್ ಮಾಡ್ತಿದ್ದಾರೆ, ಅಲ್ಲಿಗೆ ಸೈಲೆಂಟ್ ಕುಡ್ಕೊಂಡು ಬರ್ತಾರೆ. Because ಧೈರ್ಯ ಬೇಕು ನನಗೆ ದತ್ತಾಬಾಯಿ ಮುಂದೆ ಮಾತಾಡಬೇಕು ಅಂತ. ಯಾಕಂದರೆ ಅವ್ರಿಗೆ ದತ್ತಾಬಾಯಿ ನಡವಳಿಕೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ದೃಷ್ಟಿ ತನ್ನ ತಂಗವ ಅಷ್ಟು ತ್ಯಾಗ ಮಾಡ್ತಿದ್ದಾಳೆ, ಅಷ್ಟು ಪ್ರೀತಿ ಮಾಡ್ತಿದ್ದಾಳೆ, ಆದರೂ ಕೂಡ ಅವಳಿಗೆ ಈ ರೀತಿ ನೋಯಿಸ್ತಿರೋದು ಎಷ್ಟು ಸರಿ ಅನ್ನೋದು ಸೈಲೆಂಟ್ ಯೋಚನೆ ಆಗಿದೆ. ಅದೇ ಕಾರಣಕ್ಕೆ ಕುಡ್ಕೊಂಡು ಬಂದಿದ್ದೆ, ನಾನು ನಿಮ್ಮ ಜೊತೆ ಮಾತಾಡಬೇಕು, ನನ್ನ ಮನಸ್ಸಲ್ಲಿರೋದೆಲ್ಲ ಹೇಳಬೇಕು, ಅದಕ್ಕೆ ಕುಡ್ಕೊಂಡು ಬಂದಿದ್ದೆ, ನೀ ಧೈರ್ಯ ಸಾಕಾಗ್ತಿಲ್ಲ ಅಂತ. ನೀವೇನು ಮಾಡ್ತಿದ್ರು ಅದು ನಿಮಗೆ ಸರಿ ಅಂತ ಅನ್ನಿಸ್ತದೆಯಾ ದತ್ತಾಬಾಯ್? ದೃಷ್ಟಿ ನಿಮ್ಮ ಪ್ರಾಣ ಜೀವನ ಕಾಪಾಡಿ ಮಗದುಮೆ ಅಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆದ್ಲು, ನೀವೇ ಅವಳ ಪ್ರಾಣನ ಉಳಿಸಿದ್ರಿ, ರಕ್ತ ಕೊಟ್ರಿ, ಎಲ್ಲನೂ ಮಾಡಿದ್ರಿ. ನೀವು ನೋಡ್ತೀರೇನೋ ಅನ್ಕೊಂಡ್ರೆ ಅವಳಿಗೆ ಹೇಳಿ ಕೊಡ್ದು ಅಂತ ಹೇಳಿ ವಾಪಸ್ ಬಂದ್ರಿ. ಅವಳು ನನ್ನ ಗಂಡ ಅಲ್ಲಿ, ನನ್ನ ಗಂಡ ಅಲ್ಲಿ, ನನ್ನ ನೋಡೋಕೆ ಬರ್ಲಿಲ್ವಾ, ನನ್ನ ಯಾರು ಅಡ್ಮಿಟ್ ಮಾಡಿಸಿದ್ದು ಅಂತ ಕೇಳ್ತಿದ್ದಾಳೆ. ಅಟ್ಲೀಸ್ಟ್ ಬೆಳಿಗ್ಗೆ ಬರ್ತೀರಾ ಅನ್ಕೊಂಡ್ರೆ ಬೆಳಿಗ್ಗೆನೂ ಬರ್ಲಿಲ್ವಲ್ಲ ದತ್ತಾಬಾಯ್. ನಿಜವಾಗ್ಲೂ ನೀವು ಮನುಷ್ಯರ, ಮನುಷ್ಯತ್ವ ನಿಮ್ಗಿದೆಯಾ? ಇಲ್ಲ, ನೀವು ಕಲ್ಲು ಬಂಡೆ, ನಿಮ್ಗೆ ಎಮೋಷನ್ಸ್ ಇಲ್ಲ, ಭಾವನೆಗಳಿಗೆ ಬೆಲೆ ಕೊಡೋದಿಲ್ಲ, ನೀವು ಒಳ್ಳೆ ಥರನೇ ಇಲ್ಲ ಅಂತ ಹೇಳಿ ಬೈದು ಅಲ್ಲಿಂದ ಹೋಗ್ಬಿಡ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ದತ್ತಾಬಾಯಿಗೂ ಅವ್ರ ಬಗ್ಗೆ ಹಾಗೆ ಅನ್ಸುತ್ತೆ. ಬಟ್ ಇನ್ನೇನು ದೃಷ್ಟಿಪರ ಬಾಲ್ಬೇಕು, ಮನಸ್ಸು ಕರಗಬೇಕು ಅಂತ ಅನ್ಕೊಳ್ಳೋದ್ರ ಒಳಗೆ ಶರು ಬಂದಿದ್ರಿ. ಇಲ್ಲಿ ದತ್ತಾಬಾಯಿ ತಲೆನ ಹೇಗೆ ಬೇಕು ಹಾಗೆ ಚೇಂಜ್ ಮಾಡ್ತಿದ್ದಾರೆ, ದತ್ತಾಬಾಯಿನ ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ. ಈ ಕಡೆ ನೋಡು ದತ್ತು, ನಿಜವಾಗ್ಲೂ ದೃಷ್ಟಿ ಬಂದು ಅದೇ ಟೈಮ್ಗೆ ಹೇಗೆ ನಿನ್ನ ಕಾಪಾಡೋಕೆ ಸಾಧ್ಯ? ನಿಜ ಹೇಳಬೇಕು ಅಂದರೆ ಈ ಪರಿಸ್ಥಿತಿನ ಅವಳು ಎನ್ಕ್ಯಾಶ್ ಮಾಡ್ಕೊಂಡಿದ್ದಾಳೆ. ನಿಜವಾಗ್ಲೂ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ನಿನ್ನ ಮೇಲೆ ಅಟ್ಯಾಕ್ ಆಗುತ್ತೆ, ಇವತ್ತು ರೌಡಿ ಬಂದು ಅಟ್ಯಾಕ್ ಮಾಡ್ತಾನೆ ಅಂತ. ಅದೇ ಕಾರಣಕ್ಕೆ ಆ ಟೈಮಿಗೆ ಬಂದು ಒಂದು ಪಕ್ಷ ಅವಳು ಆ ಟೈಮಿಗೆ ಬರೋದನ್ನ ಬಿಟ್ಟು ಆ ವಿಷಯನ ನಿನಗೇನಾದರೂ ತಿಳಿಸದಿದ್ರೆ ಖಂಡಿತವಾಗ್ಲೂ ನಿಜವಾಗ್ಲೂ ನಾವು ಆ ರೌಡಿ ಯಾರು ಅನ್ನೋದನ್ನ ಹಿಡ್ಕೋಬಹುದಿತ್ತಲ್ವ? ಇಲ್ಲೂ ಕೂಡ ಅವಳು ಸ್ವಾರ್ಥಿಯಾಗಿ ತನ್ನದನ್ನ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ, ನಿನ್ನ ಮುಂದೆ ಒಳ್ಳೆಯವಳಾಗಬೇಕು ಅನ್ನೋ ಕಾರಣಕ್ಕೆ ನಿನ್ನನ್ನು ಅಪಾಯಕ್ಕೆ ಒಡ್ಬಿಟ್ಲಲ್ಲ ಅಂತ ಹೇಳಿ ಒಳ್ಳೆತನದಲ್ಲಿ ನಡ್ಕೊಂಡಿರೋಂಥ ದೃಷ್ಟಿಯ ಮೇಲೂ ಕೂಡ ಕಪ್ಪು ಮಸಿಯನ್ನ ಬೆಳ್ಬಿಡ್ತಾರೆ ಶರು. ಅಕ್ಕನ ಮಾತಿಗೆ ಆಲ್ರೆಡಿ ಹೋಗೊಟ್ಟಾಯ್ತು. ದತ್ತಾಬಾಯಿ ಜೊತೆಗೆ ಬಜರಂಗಿ ದತ್ತಾಬಾಯಿ ಸೇರ್ಕೊಂಡಿದ್ದೆ ಸೆಕ್ಯೂರಿಟಿ ಗಾರ್ಡ್ನ ಕಳಿಸ್ತಾರೆ. ನೀವೆಲ್ಲ ಇಟ್ಕೊಂಡು ಹೇಗೆ ಆ ರೌಡಿ ಒಳಗಡೆ ಬರೋಕ್ ಸಾಧ್ಯ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನಮಗೆ ಬಜರಂಗಿ ಸಾಹೇಬ್ರೆ ಹೇಳಿದ್ರು, ಅದೇ ಕಾರಣಕ್ಕೆ ನಾವು ಕೂಡ ಸುಮ್ಮನೆ ಆದ್ವಿ ಅಂದಾಗ ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಆ ಹೊಸ ಸೆಕ್ಯೂರಿಟಿ ಗಾರ್ಡ್ ಹೇಳ್ದ ಅಂದ ತಕ್ಷಣ ಯಾರು ಅದು ಅಂದರೆ ಆಲ್ರೆಡಿ ಆ ವ್ಯಕ್ತಿ ಅಲ್ಲಿಂದ ಎಕ್ಸಿಟ್ ಆಗಿದ್ದಾರೆ. ತದನಂತರ ನಂತರ ಇದನ್ನ ಕೇಳಿಸ್ಕೊಂಡಂತಹ ಇಲ್ಲಿ ಶರು ಗಂಡ ಶರುನ ಎಳ್ಕೊಂಡು ಕರ್ಕೊಂಡು ಹೋಗ್ತಾರೆ. ಏನ್ ಮಾಡ್ತಿದ್ಯಾ ನೀನು? ನಿನ್ನ ಮಾಡಿದ್ದನ್ನೆಲ್ಲ ದೃಷ್ಟಿ ಮೇಲೆ ಹಾಕ್ತಿದ್ಯಾ? ನಿಜವಾಗ್ಲೂ ಕೂಡ ದೃಷ್ಟಿ ದತ್ತನ ಪ್ರಾಣವನ್ನ ಕಾಪಾಡಿದಾಳೆ, ಆದ್ರೆ ಅವಳ ವಿರುದ್ಧನೇ ಕತ್ತಿ ಮಸಿ ಹಾಗೆ ಮಾಡ್ತಿದ್ಯಲ್ಲ, ಎಷ್ಟು ಸರಿ ನಿಂದು? ಖಂಡಿತ ನಿನ್ನ ಆಟ ಇನ್ನು ಮುಂದೆ ನಡೆಯೋದಿಲ್ಲ ಅಂತಂದ್ರೆ ಮದುವೆ ದಿನ ಏನಾಯ್ತು ನೋಡಿದ್ರ, ನಾನು ಅನ್ಕೊಂಡಾಗೆ ಎಲ್ಲ ಕೂಡ ನಡೀತು ಅಂತ ಹೇಳಿ ಶರು ಹೇಳ್ತಿದ್ರೆ ಮದುವೆ ಆಗೋ ತನಕ ಬಿಟ್ಬಿಡು, ಆ ನಂತರ ನಡೆದದನ್ನ ಹೇಳು. ನಿಜವಾಗ್ಲೂ ಕೂಡ ದೃಷ್ಟಿ ಬೊಟ್ಟಾಗಿ ಬಂದಿಲ್ಲ ಇಲ್ಲಿ ದತ್ತಾಬಾಯಿ ಬದುಕಿಗೆ ದೃಷ್ಟಿ. ನಿಜ ಅತ್ತೆ ಮಾಡಿರ್ತಕ್ಕಂಥ ಪೂಜೆ ಪುನಸ್ಕಾರದಿಂದ ಇವತ್ತು ದತ್ತನ ಬಾಳಿಗೆ ಒಂದು ಒಳ್ಳೆ ಹುಡುಗಿ ಎಂಟ್ರಿ ಕೊಟ್ಟಿದ್ದಾಳೆ. ಅವಳು ನಿಜವಾಗ್ಲೂ ದತ್ತಾಬಾಯಿನ ಸಿಂಧೂರ ತಿಲಕ ಆಗಿದ್ದಾಳೆ. ನಿನ್ನ ಆಟ ಇನ್ ಮುಂದೆ ದೃಷ್ಟಿ ಮುಂದೆ ನಡೆಯೋದಿಲ್ಲ ಅಂತ ಹೇಳಿ ಅವ್ರ ಗಂಡ ಸರಿಯಾಗಿ ಟಕ್ಕರ್ ಕೊಟ್ಟು ಹೆಂಡತಿಗೆ ಅಲ್ಲಿಂದ ಹೋಗ್ತಾರೆ. ನಿಜವಾಗ್ಲೂ ಅವ್ರ ಮಾತು ಕೇಳದೆ ಇಲ್ಲಿ ಶರು ಆಲ್ರೆಡಿ ಬೆಂಡಾಗಿದ್ರು. ಅದಕ್ಕೆ ಸರಿಯಾಗಿ ಇಲ್ಲಿ ದೃಷ್ಟಿ ಕೂಡ ಮನೆಗೆ ಬರ್ತಾಳೆ. ದೃಷ್ಟಿ ಬರ್ತಿದ್ದಾಗೆ ದತ್ತನ ಕೆಂಡ ಕೋಪ ಜಾಸ್ತಿ ಆಗ್ತದೆ. ಅದರ ಜೊತೆಗೆ ನಿಜವಾಗ್ಲೂ ಇಲ್ಲಿ ಶರುವಿನ ಮುಂದೆ ದೃಷ್ಟಿ ನಿಂತಿದೆ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀವೇ ಮಾಡಿಸಿದ್ದು ಅಂತ ಹೇಳ್ತಿದ್ದಾಳೆ. ನನ್ನ ಗಂಡನ ಮೇಲೆ ಮತ್ತೆ ಅಟ್ಯಾಕ್ ಮಾಡಿಸಿದ್ರಿ ಅಲ್ವಾ ಅಂತ ಹೇಳ್ತದೆ. ನೋಡ್ತಾ ಇರು ನಿನಗೆ ಹೇಗೆ ಈ ಮನೆಯಿಂದ ಗೇಟ್ ಪಾಸ್ ಸಿಗತ್ತೆ ಅಂತ ಹೇಳ್ತಿದ್ದಾರೆ ಶರು. ಖಂಡಿತವಾಗ್ಲೂ ಈ ಬಾರಿ ಕೂಡ ನನ್ನ ಗಂಡನ ಜೀವನ ಕಾಪಾಡಿದ್ದೀನಿ ಅನ್ನೋದು ನಿಮಗೆ ನೆನಪಿರಲಿ. ಖಂಡಿತವಾಗ್ಲೂ ಗೇಟ್ ಪಾಸ್ ನನಗಲ್ಲ. ಇವತ್ತು ಸೆಕ್ಯೂರಿಟಿ ಗಾರ್ಡ್ ಹೇಗೆ ಮುಖ ತೋರಿಸ್ದೆ ಹೋಗ್ತಾ ಇದ್ರು ಹಾಗೆ ನಿಮ್ಮ ಸತ್ಯ ಕೂಡ ಗೊತ್ತಾದರೆ, ನೀವೇ ರೌಡಿನ ಬಿಟ್ಟಿದ್ದು ಅನ್ನೋ ಸತ್ಯ ಗೊತ್ತಾದರೆ ಖಂಡಿತವಾಗ್ಲೂ ನೀವೇ ಕೂಡ ನನ್ನ ಗಂಡಂಗೆ ಮುಖ ತೋರಿಸ್ದೆ ಹೋಗ್ತಾ ಇರಬೇಕಾಗತ್ತೆ. ಖಂಡಿತವಾಗ್ಲೂ ಆ ಕಾಲ ತುಂಬಾನೇ ದೂರ ಇಲ್ಲ, ನೋಡ್ತಾರೆ ಇನ್ನು ಮುಂದೆ ನನ್ನ ನಿಮ್ಮ ನಡುವೆ ನೇರ ನೇರ ಯುದ್ಧ ಶುರುವಾಗಿದೆ ಅಂತ ಹೇಳಿ ದೃಷ್ಟಿ ಯುದ್ಧವನ್ನ ಘೋಷಿಸೇ ಬಿಟ್ಲು. ರಣರಂಗದಲ್ಲಿ ಶರು ಮತ್ತೆ ದೃಷ್ಟಿ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಈ ಒಂದು ಯುದ್ಧದಲ್ಲಿ ಅಲ್ಪ ಗೆಲುವು, ತಾತ್ಕಾಲಿಕ ಗೆಲುವು ಶರುದ ಆಗ್ತಾ ಇದ್ರು ಕೂಡ ನಿಜವಾಗ್ಲೂ ಗೆದ್ದಿದ್ದು ದೃಷ್ಟಿ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಮುಂದೆ ಹೇಗೆ ಸಾಗುತ್ತೆ ಕತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಕ್ಷಕರು ವೇಟ್ ಮಾಡೋದನ್ನ ಮರೀಬೇಡಿ.